ಕಾರ್ತೀಕ ಶುದ್ಧ ಪಾಡ್ಯ ಸ್ವಾತೆಯ ನಕ್ಷತ್ರ ಗೋಪೂಜೆ ಮಾಡುವ ಕರಲೇಸು ಕರಲೇಸಪ್ಪಯ್ಯನು ಕಾಂತೆಯರೊಡನೆ ನುಡಿದಾನೆ. ನಕ್ಷತ್ರ ತಳಿದಂತೆ ಪುಷ್ಪಾಂಗಳರಳಿದ ಕೋಗಿಲೆ ಕೂಗಿ ಬೆಳಗಾದ ಬೆಳಗಾದ ಜಾವದಲ್ಲಿ ನಾರಿಯರ್ಯೋಳಿ ಎನ್ನುತ್ತಿದ್ದ. ಏಳ್ಯೋಳಿ ಮಕ್ಕಳಿರ ಪಶುವಿಗೆ ಹುಲ್ಹಾಕಿ ಬಿತ್ತಿದ ಹೊಲವ ತಿರುಗ್ಯಾಡಿ ತಿರುಗ್ಯಾಡಿ ಬನ್ನೀರೆಂದೇ ಹೇಳುತ್ತಲಿದ್ದ ವಸುದೇವ. ಬ್ಯಾಗ್ಯೋಳಿ ಮಕ್ಕಳಿರ ಗೋವಿಗೆ ಹುಲ್ಹಾಕಿ ಹರಗಿದ ಹೊಲವ ತಿರುಗ್ಯಾಡಿ ತಿರುಗ್ಯಾಡಿ ಬನ್ನೀರೆಂದೇ ಹೇಳುತ್ತಲಿದ್ದ ವಸುದೇವ. ಪುಟ್ಟ ಪುಟ್ಟ ಮಕ್ಕಳಿರ ತೆಕ್ಕಳಿರ ಶಿಬಿಲ ಪುಷ್ಪ ಜಾತಿಗಳೇ ಅರಳಿದ ಅರಳಿದ ನೀ ಕೊಯ್ವ ಪುಷ್ಪ ಹಿತ್ತಲಿಗೆ ಬಿಸುಲಾದ. ಸಣ್ಣ ಸಣ್ಣ ಮಕ್ಕಳಿರ ತೆಕ್ಕಳಿರ ಶಿಬಿಲ ಪುಷ್ಪ ಜಾತಿಗಳೇ ಅರಳಿದ ಅರಳಿದ ನೀ ಕೊಯ್ವ ಪುಷ್ಪ ಹಿತ್ತಲಿಗೆ ಬಿಸುಲಾದ. ಇಂದು ದನವಿನ ಹಬ್ಬ ಎಂಬ ಸುದ್ದಿಯ ಕೇಳಿ ಅಂಗಡಿಯನೆಲ್ಲ ತಿರುಗ್ಯಾಡಿ ತಿರುಗ್ಯಾಡಿ ಬರುವಾಗ ಉಂಗುರ ಬಿದ್ದುದನೇ ಅರಿಯಾದ. ಇಂದು ಪಶುವಿನ ಹಬ್ಬ ಎಂಬ ಸುದ್ದಿಯ ಕೇಳಿ ಚಾವಡಿಯನೆಲ್ಲ ತಿರುಗ್ಯಾಡಿ ತಿರುಗ್ಯಾಡಿ ಬರುವಾಗ ನ್ಯಾವಳ ಬಿದ್ದುದನೇ ಅರಿಯಾದ.
ಹತ್ತು ಕೊಪ್ಪರಿಗೆಯಲಿ ಉಕ್ಕಿ ಕಾದ ನೀರು ಮುತ್ತಿನುಂಗುರವೇ ಹೊಳವುತ್ತ ಹೊಳವುತ್ತ ಅಪ್ಪಯ್ಯ ಎತ್ತಿನ ಮೈಯ ತೊಳೆದಾನೆ. ಆರು ಕೊಪ್ಪರಿಗೆಯಲಿ ತೂಗಿ ಕಾದ ನೀರು ನೀಲದುಂಗುರವೇ ಹೊಳೆಯುತ್ತ ಹೊಳೆಯುತ್ತ ಮಾವಯ್ಯ ಗೋವಿನ ಮೈಯ ತೊಳೆದಾನೆ. ಗುತ್ತಿಯ ಹೊಳೆಯಲಿ ಎತ್ತ ಮೈ ತೊಳೆದಾನೆ ಎತ್ತಿಗೆ ದಾಭಾಕಿ ಹೊಡತನ್ನಿ ಹೊಡತನ್ನೀರೇನು ತಲೆ ಹೇಳುತ್ತಲಿದ್ದ ವಸುದೇವ. ಗೋವೆಯ ಹೊಳೆಯಲಿ ಗೋವ ಮೈ ತೊಳೆದಾನೆ ಹೂವಿನ ದಾಭಾಕಿ ಹೊಡತನ್ನಿ ಹೊಡತನ್ನೀರೇನು ತಲೆ ಹೇಳುತ್ತಲಿದ್ದ ವಸುದೇವ. ಹೂವಿನ ಹೊಸದೊಣ ಕಲಿಗೆ ರೈವದ ದಾಬುಣಿ ಹೊಳಿಯೇ ರೈವದ ದಾಬುಣಿ ಹೊಳಿಯೇ. ಸ್ವಾಮಿ ಕೃಷ್ಣರ ಮನೆಯ ಗೋವಿಗೆ ಕಣ್ಣಿನಿಕ್ಕಿದರೆ ಚಿನ್ನದ ಹೊಸದೊಣ ಕಲಿಗೆ ರನ್ನದ ದಾಬುಣಿ ಹೊಳಿಯೇ ರನ್ನದ ದಾಬುಣಿ ಹೊಳಿಯೇ. ಅಪ್ಪ ಕೃಷ್ಣರ ಮನೆಯ ಗೋವಿಗೆ ಕಣ್ಣಿನಿಕ್ಕಿದರೆ ಹಂಡಿಗೆ ಕಣ್ಣಿನಿಕ್ಕಿದರೆ ಹುಂಡಿಗೆ ಕಣ್ಣಿನಿಕ್ಕಿದರೆ ಹುಂಡಿಗೆ ಕಣ್ಣಿನಿಕ್ಕಿದರೆ ಹಂಡಿಯ ಕರಮರಿ ಹೆಚ್ಚಲೆಂದು ಕಣ್ಣಿನಿಕ್ಕಿದರೆ ಕಾಳಿಗೆ ಕಣ್ಣಿನಿಕ್ಕಿದರೆ ಕೌಲಿಗೆ ಕಣ್ಣಿನಿಕ್ಕಿದರೆ ಕೌಲಿಗೆ ಕಣ್ಣಿನಿಕ್ಕಿದರೆ, ಕೌಲೆಯ ಕರಮರಿ ಹೆಚ್ಚಲೆಂದು ಕಣ್ಣಿನಿಕ್ಕಿದರೆ. ಹೊತ್ತಾರೆ ಎದ್ದಾನೆ ಕಸ್ತೂರಿಯ ತೇಯಿದಾನೆ, ಬಾಲಗೆ ಬಾಸಿಗವ ಬಿಗಿದಾನೆ, ಬಿಗಿದು ಬೂರೆ ನೀರ ಹೆದರದಿರೆಂದೇ ತಳಿದಾನೆ. ಬೆಳಗಾಗಿ ಎದ್ದಾನೆ ಪದುಮವ ತೇಯಿದಾನೆ, ಬಾಲಗೆ ಬಾಸಿಗವ ಬಿಗಿದಾನೆ, ಬಿಗಿದು ಬೂರೆ ನೀರ ಹೆದರದಿರೆಂದೇ ತಳಿದಾನೆ. ಮುತ್ತಿನ ಹರಿವಾಣದಲ್ಲಿ ಅಚ್ಚುಳ್ಳ ಕೆಮ್ಮಣ್ಣ ನೆನೆಸೆ, ಅಚ್ಚುಳ್ಳ ಕೆಮ್ಮಣ್ಣ ನೆನೆಸೆ, ಸ್ವಾಮಿ ಕೃಷ್ಣರ ಮನೆಯ ಗೋವಿಗೆ ಬೆಚ್ಚಣಿಸಿದರೆ. ಹೂವಿನ ಹರಿವಾಣದಲ್ಲಿ ಆಯುಳ್ಳ ಶೇಡಿಯ ನೆನೆಸೆ, ಆಯುಳ್ಳ ಶೇಡಿಯ ನೆನೆಸೆ, ಸ್ವಾಮಿ ಕೃಷ್ಣರ ಮನೆಯ ಗೋವಿಗೆ ಬೆಚ್ಚಣಿಸಿದರೆ. ಹಂಡಿಗೆ ಬೆಚ್ಚಣಿಸಿದರೆ, ಹುಂಡಿಗೆ ಬೆಚ್ಚಣಿಸಿದರೆ, ಹುಂಡಿಗೆ ಬೆಚ್ಚಣಿಸಿದರೆ, ಹಂಡಿಯ ಕರಮರಿ ಹೆಚ್ಚಲೆಂದು ಬೆಚ್ಚಣಿಸಿದರೆ. ಕಾಳಿಗೆ ಬೆಚ್ಚಣಿಸಿದರೆ, ಕೌಲಿಗೆ ಬೆಚ್ಚಣಿಸಿದರೆ, ಕೌಲಿಗೆ ಬೆಚ್ಚಣಿಸಿದರೆ, ಕೌಲಿಯ ಕರಮರಿ ಹೆಚ್ಚಲೆಂದು ಬೆಚ್ಚಣಿಸಿದರೆ.
ಅಚ್ಚ ಕೌರಿಯ ನಾರಿನಲಿ ಮಾಡಿಸಿದರೆ ದಂಡೆಯನು ಮಾಡಿಸಿದರೆ ದಂಡೆಯನು. ಈಗ ನಮ್ಮ ಪಶುವಿಗೆ ಗೋವಿಗೆ ದಂಡೆ ಕಟ್ಟಿದರೆ, ಕರಿಯ ಕೌರಿಯ ನಾರಿನಲಿ ಮಾಡಿಸಿದರೆ ಕಣ್ಣಿಯನು ಮಾಡಿಸಿದರೆ ಕಣ್ಣಿಯನು. ಈಗ ನಮ್ಮ ಪಶುವಿಗೆ ಗೋವಿಗೆ ಕಣ್ಣಿ ನಿಕ್ಕಿದರೆ, ಕಾಳಿಗೆ ದಂಡೆ ಕಟ್ಟಿದರೆ, ಕೌಲಿಗೆ ದಂಡೆ ಕಟ್ಟಿದರೆ, ಕೌಲಿಗೆ ದಂಡೆ ಕಟ್ಟಿದರೆ, ಕೌಲಿಯ ಕರಮರಿ ಹೆಚ್ಚಲೆಂದು ದಂಡೆ ಕಟ್ಟಿದರೆ. ಅಕ್ಕಾಳಕ್ಕಿ ರೊಟ್ಟಿ ನಾಗಬಳ್ಳಿ ಎಲೆ ಎಳೆಯಲು ಶೃಂಗಾರ, ಹಸಿ ಅಡಿಕೆ ಹಸಿ ಅಡಿಕೆ ಪಚ್ಚೆ ತೇನೆ ಗೋವಿನ ಕೊರಳೊಳಗೆ ಹೊಳೆದಾವೆ. ನಾಗಾಳಕ್ಕಿ ರೊಟ್ಟಿ ನಾಗಬಳ್ಳಿ ಎಲೆ ಎಳೆಯಲು ಶೃಂಗಾರ, ಹಸಿ ಅಡಿಕೆ ಹಸಿ ಅಡಿಕೆ ಪಚ್ಚೆ ತೇನೆ ಗೋವಿನ ಕೊರಳೊಳಗೆ ಹೊಳೆದಾವೆ. ಮಂಚದ ಕೆಳಗಿನ ಕಂಚಿ ಹರಿವಾಣವ ಕೆಂಚೆಯರ್ ಹೋಗಿ ತೆಗತನ್ನಿ ತೆಗತನ್ನಿ ನಮ್ಮನೆಯ ಗೋವಿಗೆ ಗೋಗ್ರಾಸ ಬಡಿಸುವಲೆ. ಹರುವಿಯ ಕೆಳಗಿನ ಹಿರಿಯ ಹರಿವಾಣವ ನಾರಿಯರ್ ಹೋಗಿ ತೆಗತನ್ನಿ ತೆಗತನ್ನಿ ನಮ್ಮನೆಯ ಗೋವಿಗೆ ಗೋಗ್ರಾಸ ಬಡಿಸುವಲೆ.
ಮುತ್ತಿನ ಹರಿವಾಣದಲ್ಲಿ ವಪುಳ್ಳ ಕುಡಿ ಬಾಳೆಯಲಿ, ವಪುಳ್ಳ ಕುಡಿ ಬಾಳೆಯಲಿ ತುಪ್ಪ ಸಕ್ಕರೆ ನಿಕ್ಕಿ ಗೋಗ್ರಾಸವ ಬಡಿಸಿದರೆ. ಹೂವಿನ ಹರಿವಾಣದಲ್ಲಿ ಆಯುಳ್ಳ ಕುಡಿ ಬಾಳೆಯಲಿ, ಆಯುಳ್ಳ ಕುಡಿ ಬಾಳೆಯಲಿ ಹಾಲು ಸಕ್ಕರೆ ನಿಕ್ಕಿ ಗೋಗ್ರಾಸವ ಬಡಿಸಿದರೆ. ಚಿನ್ನದ ಹರಿವಾಣದಲ್ಲಿ ಚಂದುಳ್ಳ ಕುಡಿ ಬಾಳೆಯಲಿ, ಚಂದುಳ್ಳ ಕುಡಿ ಬಾಳೆಯಲಿ ಹಣ್ಣು ಸಕ್ಕರೆ ನಿಕ್ಕಿ ಗೋಗ್ರಾಸವ ಬಡಿಸಿದರೆ. ಒಕ್ಕಲು ಬಡವರೆಂದೆನುತ ಶರಿ ಉಳ್ಹೊನ್ನವರೆಂದೆನುತ, ಶರಿ ಉಳ್ಹೊನ್ನವರೆಂದೆನುತ ಪಾದಕ್ಕೊಂದೊನ್ನ ನಿಟ್ಟು ಪಾದ ಪೂಜೆಯ ಮಾಡಿದರೆ. ಒಡೆಯರು ಬಡವರೆಂದೆನುತ ಬಾಗು ಶುಳ್ಹೊನ್ನವರೆಂದೆನುತ, ಬಾಗು ಶುಳ್ಹೊನ್ನವರೆಂದೆನುತ ಪಾದಕ್ಕೊಂದೊನ್ನ ನಿಟ್ಟು ಪಾದ ಪೂಜೆಯ ಮಾಡಿದರೆ. ಗಂಧಲಕ್ಷತೆ ತನ್ನಿ ಗಿಂಡಿ ತುಂಬಿದ ಹೊನ್ನ ತನ್ನಿ ಪಾದಕ್ಕೊಂದೊನ್ನ ನಿಟ್ಟು ಪಾದ ಪೂಜೆಯ ಮಾಡಿದರೆ. ಹೂವು ಅಕ್ಷತೆ ತನ್ನಿ ಹೂಜಿ ತುಂಬಿದ ಹೊನ್ನ ತನ್ನಿ ಈಗ ನಮ್ಮ ಪಶುವಿನ ಪಾದ ಪೂಜೆಯ ಮಾಡಿದರೆ.
ಹೊನ್ನು ಅಕ್ಷತೆ ತನ್ನಿ, ಗಿಂಡಿ ತುಂಬಿದ ಹೊನ್ನ ತನ್ನಿ, ಈಗ ನಮ್ಮ ಪಶುವಿನ ಪಾದ ಪೂಜೆಯ ಮಾಡಿದರೆ.